ಆ ದೇವರು ಕಣ್ಣು ಬಿಡಬೇಕಷ್ಟೆ. ನಾನು ಇವನ ಮದುವೆ ಆಗ್ಲಿ ಅಂತ ಹರಕೆ ಹೊರದ ದೇವರಿಲ್ಲ. ಯಾರನ್ನು ನೋಡಿಸಿದ್ರೂ ಬೇಡ ಅಂತಾನೆ. ಪಕ್ಕದ ಮನೆ ಪದ್ಮಳ ಬಳಿ ಕೊರಗುತ್ತಾ ನುಡಿದಿದ್ದರು ಶಾಂತಮ್ಮ. ಒಬ್ಬನೇ ಮಗ ಅಂತ ಪ್ರೀತಿಯಿಂದ ಸಾಕಿದ್ದರು. ಅವನು ಚೆನ್ನಾಗಿ ಓದಿ ಇಂಜಿನಿಯರ್ ಕೂಡ ಆದ. ಆದರೆ ಯಾಕೋ ಹೇಳಿದ್ದನ್ನು ಮಾತ್ರ ಕೇಳುತ್ತಿರಲಿಲ್ಲ. ಅವರಪ್ಪ ಇರುವವರೆಗೂ ಮದುವೆಯಾಗುವಂತ ಓಲೈಸುತ್ತಲೇ ಇದ್ರು. ಈಗ ಅಮ್ಮ ತಾನು ಕಣ್ಣು ಮುಚ್ಚುವುದರೊಳಗೆ ಇವನಿಗೆ ಮದುವೆ ಮಾಡಿ ನೋಡಬೇಕು ಅಂತ ಪರಿತಪಿಸುತ್ತಿದ್ರು. ಕೊನೆಗೆ ನೀನು ಯಾರನ್ನಾದರೂ ಇಷ್ಟಪಟ್ಟಿದ್ರೆ ಅವಳನ್ನೇ ಕರೆದುಕೊಂಡು ಬಾ ಅಂದಿದ್ರು. ಅದಕ್ಕೂ ನಾನೇನು ಅಂತವನು ಅಂತ ನಿನಗೆ ಅನುಮಾನಾನ, ನಾನು ಯಾರನ್ನೂ ಇಷ್ಟಪಟ್ಟಿಲ್ಲ ಅಂತ ದೃಢಪಡಿಸಿಕೊಳ್ಳಲು ತಾನೇ ನೀನು ಹೀಗೆ ಕೇಳುತ್ತಿರುವುದು ಅಂತ ಅನುಮಾನದಿಂದ ಕೇಳುತ್ತಿದ್ದ. ಎಲ್ಲದಕ್ಕೂ ವಿತ್ತಂಡವಾದ ಮಾಡುತ್ತಾ ಯಾವ ಹುಡುಗಿ ಫೋಟೋ ತೋರಿಸಿದ್ರೂ ನೋಡೋಕ್ಕೆ ಮುಂಚೆನೇ ಏನೋ ಹೇಳಿ ಜಾರ್ಕೊಳ್ಳುತ್ತಿದ್ದ. ಇವನಿಗೆ ಆ ಬ್ರಹ್ಮ ಯಾವ ಜೋಡಿ ಬರೆದಿದ್ದಾನೋ ಅಂತ ದಿನವೂ ಶಾಂತಮ್ಮ ಕೊರಗುತ್ತಲೇ ಇದ್ರು. ಹೀಗೆ ಮುಂದುವರಿಯುವಾಗ ಅವನ ಆಫೀಸಿಗೆ ಪೂರ್ಣಿಮಾಳನ್ನ ಇಂಟರ್ನಾಗಿ ತರಬೇತಿ ಪಡೆಯಲು ಆಯ್ಕೆ ಮಾಡಿದರು. ದೈವ ನಿಯಮವೋ ಎಂಬಂತೆ ಅವಳು ಇವನ ಲಾಜಿಸ್ಟಿಕ್ಸ್ ಸೆಕ್ಷನ್ಗೆ ಬಂದಳು. ಅವಳು ಬಹಳ ಬೇಗ ಎಲ್ಲರೊಂದಿಗೆ ಹೊಂದಿಕೊಂಡು ಕೆಲಸ ಕಲಿತಳು. ಇವನೊಂದಿಗೂ ಸ್ನೇಹದೊಂದಿಗೆ ಬೆರೆಯುತ್ತಿದ್ದರೂ ಇವನೇ ಆಗಾಗ ಅವಳೊಂದಿಗೂ ವಾದ ಮಾಡುತ್ತಿದ್ದ. ಅದಕ್ಕೆ ಅವಳು ನಕ್ಕು ಸುಮ್ಮನಾಗಿ ಬಿಡುತ್ತಿದ್ದಳು. ಟ್ರೈನಿಂಗ್ ಮುಗಿಸಿದ ಪೂರ್ಣಿಮಾ ಎಲ್ಲರಿಗೂ ಸೆಂಡ್ ಆಫ್ ನೀಡಲು ಹೋಟೆಲ್ಗೆ ಆಹ್ವಾನಿಸಿದಳು. ಇವನೂ ಹೋಗಿದ್ದನು. ಏನ್ರೀ ಪೂರ್ಣಿಮಾ, ಟ್ರೈನಿಂಗ್ನಲ್ಲಿ ಒಳ್ಳೆ ಸರ್ಟಿಫಿಕೇಟ್ ಕೊಡ್ಲಿ ಅಂತ ನಮಗೆಲ್ಲ ಹೀಗೆ ಟ್ರೀಟ್ ನೀಡ್ತಿದ್ದೀರಾ ಅಂದಿದ್ದ. ಅದನ್ನ ಕೇಳಿ ಅವಳು ಎಂದಿನಂತೆ ನಕ್ಕು ಸುಮ್ಮನಾಗಿದ್ದಳು. ಹೋಗುವಾಗ ಇವನಿಗೆ ಸ್ಪೆಷಲ್ ಗಿಫ್ಟ್ ಕೂಡ ನೀಡಿ ಮನೆಗೆ ಹೋದ ನಂತರ ತೆರೆಯಿರಿ ಅಂದಿದ್ದಳು. ಮನೆಗೆ ಬಂದವನು ಅಮ್ಮನಿಗೆ ಊಟ ಬೇಡ ಅಂತ ಹೇಳಿ ರೂಮಿಗೆ ಮಲಗಲು ಹೋದನು. ಆಗ ಪೂರ್ಣಿಮಾ ನೀಡಿದ ಗಿಫ್ಟ್ ನೆನಪಾಗಿ ಅದನ್ನು ಓಪನ್ ಮಾಡಿದನು. ಅದರಲ್ಲಿ ಸುತ್ತಲೂ ಅಂದವಾದ ಫ್ರೇಮ್ ಹೊಂದಿದ ಒಂದು ಕನ್ನಡಿಯಿತ್ತು. ಆದರೆ ಅದು ಮಧ್ಯದಲ್ಲಿ ಸೀಳಿತ್ತು. ಜೊತೆಗೆ ಒಂದು ಪತ್ರ ಕೂಡ ಇತ್ತು. ಅದರಲ್ಲಿ, ಅರ್ಜುನ್ ಸರ್, ಟ್ರೈನಿಂಗ್ ಪೀರಿಯಡ್ನಲ್ಲಿ ನಾನು ಎಲ್ಲರೊಂದಿಗೆ ಸ್ನೇಹದಿಂದ ಇದ್ದರೂ ನಿಮ್ಮನ್ನು ಹೆಚ್ಚಾಗಿ ಗಮನಿಸಿದೆ. ನಿಮ್ಮಿಂದ ಹೆಚ್ಚಾಗಿ ಕಲಿತೆ. ಅದು ಏನು ಮಾಡಬೇಕು ಅಂತ ಅಲ್ಲ, ಹೇಗಿರಬಾರದು ಅನ್ನೋದು ನಿಜ. ನೀವು ಮಾತನಾಡಿದ ಪ್ರತಿ ಸಮಯವೂ ಯಾರಾದರೊಬ್ಬರ ಮುಖದಲ್ಲಿ ದುಃಖದ ಛಾಯೆ ಮೂಡುತ್ತಿತ್ತು. ಇದನ್ನು ನೀವು ಗಮನಿಸಿದ್ರೋ ಇಲ್ವೋ, ನಾನಂತೂ ಗಮನಿಸಿದ್ದೆ.
ನಿಮ್ಮ ಕೊಂಕು ನುಡಿಗಳು ಯಾರಾದರೊಬ್ಬರ ಮನಸ್ಸನ್ನ ಹರ್ಟ್ ಮಾಡುತ್ತಲೇ ಇತ್ತು. ನಾನು ಈ ಸೀಳಿರೋ ಕನ್ನಡಿ ಕೊಟ್ಟಿರೋದು ಇದರ ಫ್ರೇಮ್ ಬಹಳ ಅಂದವಾಗಿದ್ದರೂ ಇದು ಉಪಯೋಗಕ್ಕೆ ಬರದು. ಏಕೆಂದರೆ ಸೀಳಿರೋ ಕನ್ನಡಿಯಲ್ಲಿ ಮುಖ ಸರಿಯಾಗಿ ತಿಳಿಯದು. ಇದನ್ನು ನೋಡಿದಾಗಲೆಲ್ಲ ನಿಮಗೆ ನನ್ನ ಜ್ಞಾಪಕ ಬರಕೂಡದು. ಬದಲಿಗೆ ನೀವು ನಿರರ್ಥಕ ವಾದ ಮಾಡಿ ನೋಯಿಸುತ್ತಿರೋ ಜನರ ಮುಖ ನೆನಪಾಗಬೇಕು. ಅವರ ಮುಖವು ನಿಮ್ಮ ಮಾತಿನಿಂದ ಹೀಗೆ ಕಳಾಹೀನವಾಗಿ ಕಾಣುತ್ತೆ. ಹೀಗೆ ಬರೆದ ಅವಳ ಪತ್ರ ಓದಿ ಒಂದು ನಿಮಿಷ ಕೋಪ ಬಂದರೂ ನಂತರ ಸಮಾಧಾನವಾಗಿ ಯೋಚಿಸಿ ನಿದ್ರೆಗೆ ಜಾರಿದ. ಬೆಳಗ್ಗೆ ಎದ್ದಾಗ ಅವನಲ್ಲಿ ಒಂದು ರೀತಿಯ ಪರಿವರ್ತನೆಯಾಗಿತ್ತು. ಆ ಒಡೆದ ಕನ್ನಡಿಯನ್ನ ಗೋಡೆಗೆ ತಗುಲು ಹಾಕಿ ಸ್ನಾನ ಮಾಡಿ ಆಫೀಸ್ಗೆ ಹೋಗಲು ರೆಡಿಯಾದ. ಆ ದಿನ ಅಮ್ಮ ಮಾಡಿದ ಉಪ್ಪಿಟ್ಟನ್ನ ತಿಂಡಿ ತಟ್ಟೆಯಲ್ಲಿ ನೋಡಿ ಬೈಯಲಿಲ್ಲ. ಶಾಂತಮ್ಮ, ಸಾರಿ ಕಣೋ, ಬೆಳಿಗ್ಗೆ ಎದ್ದಿದ್ದು ಲೇಟಾಯ್ತು, ರಾತ್ರಿ ಕಾಲು ತುಂಬ ನೋವಿತ್ತು, ನಿದ್ರೆ ಲೇಟಾಗಿ ಮಾಡಿದೆ, ಅದಕ್ಕೆ ಇವತ್ತು ಉಪ್ಪಿಟ್ಟನ್ನು ಮಾಡಿದೆ, ಸಾಯಂಕಾಲಕ್ಕೆ ನಿನಗೆ ಇಷ್ಟವಾಗಿರೋ ರುಬ್ಬಿದ ಸೊಪ್ಪಿನ ಹುಳಿಯನ್ನೇ ಮಾಡುವೆ ಅಂದರು. ಅದಕ್ಕೆ ಅವನು, ಇರಲಿ ಬಿಡಮ್ಮ, ಅಷ್ಟು ಕಾಲು ನೋವಿರೋಳು ನನಗೆ ಹೇಳಬೇಕಿತ್ತು, ರಾತ್ರಿಗೆ ನೀನೇನು ಮಾಡಬೇಡ, ನಾನೇ ಬೇಗ ಬರ್ತೀನಿ, ಡಾಕ್ಟರ್ ಹತ್ರ ಹೋಗಿ ಕಾಲು ತೋರಿಸ್ಕೊಂಡು ಬರೋಣ ಅಂದು ಉಪ್ಪಿಟ್ಟು ತಿಂದು ಮುಗಿಸಿ ಆಫೀಸ್ಗೆ ಹೊರಟ. ಅರ್ಜುನ್ ಹೇಳಿದ್ದು ಕೇಳಿ ಶಾಂತಮ್ಮಗೆ ತಮ್ಮ ಕಿವಿಗಳನ್ನು ತಾವೇ ನಂಬಲಾಗಲಿಲ್ಲ. ತಕ್ಷಣ ದೇವರ ಮನೆಗೆ ಹೋಗಿ ತುಪ್ಪದ ದೀಪ ಹಚ್ಚಿ ಕೈ ಮುಗಿದರು. ಆಫೀಸ್ನಲ್ಲಿ ಆ ದಿನದಿಂದ ಅವನ ನಡವಳಿಕೆ ಬದಲಾಗಿತ್ತು. ಯಾರಾದರೂ ಮಾತಾಡ್ಸಿದ್ರೆ ನಗುಮುಖದಿಂದ ಉತ್ತರಿಸ್ತಿದ್ದ. ಒಮ್ಮೊಮ್ಮೆ ಅಲ್ಲಿ ಇಲ್ಲಿ ಹಳೆಯ ವ್ಯಂಗ್ಯಛಾಡಿ ಇಣುಕಿದ್ರೂ ತಕ್ಷಣ ಪೂರ್ಣಿಮಾ ನೀಡಿದ ಕನ್ನಡಿ ನೆನಪಾಗಿ ತನ್ನ ಮಾತನ್ನ ತಿದ್ದುಕೊಳ್ಳುತ್ತಿದ್ದ. ಒಂದಿನ ಸಂಜೆ ಮನೆಗೆ ಬಂದ ಅರ್ಜುನನಿಗೆ ಶಾಂತಮ್ಮ, ಇವತ್ತು ನಮ್ಮೂರಿನ ಪುರುಷೋತ್ತಮ ಶಾಸ್ತ್ರಿಗಳು ಮಾರ್ಕೆಟ್ನಲ್ಲಿ ಸಿಕ್ಕಿದ್ರು. ಅವರು ಊರು ಬಿಟ್ಟು ಮಕ್ಕಳ ಓದಿಗೆ ಅಂತ ಇಲ್ಲೇ ಬಂದಿದ್ದಾರಂತೆ. ಅವರಿಗೆ ಒಬ್ಬಳೇ ಹೆಣ್ಮಗಳಂತೆ, ಅವಳು ಇಂಜಿನಿಯರ್ ಅಂತೆ ಕಣೋ. ಅವನಿಗೆ ಅವರಮ್ಮ ಏನು ಹೇಳಲು ಪ್ರಯತ್ನಿಸ್ತಿರೋರು ಅಂತ ಅರ್ಥ ಆಯಿತು. ಮುಂಚಿನ ತರಹ ಆಗಿದ್ದರೆ ಅವರು ನಿಮ್ಮ ಊರಿನವರು ಅಂತ ನನಗೆ ಕಟ್ಟಲು ಪ್ರಯತ್ನಿಸುತ್ತಿರುವೆಯಾ? ಅಪ್ಪ ನಿನ್ನ ಕಟ್ಟಿಕೊಂಡು ಕಷ್ಟಪಟ್ಟಂಗೆ ನಾನೂ ಕಷ್ಟಪಡಬೇಕಾ ಅಂದಿರೋನು. ಆದರೆ ಈ ಸಲಿ ಸುಮ್ಮನಿದ್ದು ಅಮ್ಮನ ಮಾತು ಕೇಳಿಸಿಕೊಳ್ಳುತ್ತಾ ಇದ್ದ. ಶಾಂತಮ್ಮ ಈ ಭಾನುವಾರ ಅವರ ಮನೆಗೆ ಹೋಗಿ ಬರೋಣ ಅಂದಿದ್ದಕ್ಕೆ ಸುಮ್ಮನೆ ಸಮ್ಮತಿ ಸೂಚಿಸಿದ. ದೇವರ ದಯೆ ಅಂತ ಶಾಂತಮ್ಮ ಮರುದಿನವೇ ಫೋನ್ ಮಾಡಿ ಪುರುಷೋತ್ತಮ ಶಾಸ್ತ್ರಿಗಳ ಮನೆಗೆ ಭಾನುವಾರ ಬರೋದಾಗಿ ತಿಳಿಸಿದರು. ಭಾನುವಾರ ಸಂಜೆ ಪುರುಷೋತ್ತಮ ಶಾಸ್ತ್ರಿಗಳ ಮನೆಗೆ ಹಣ್ಣು ಹೂವು ತೆಗೆದುಕೊಂಡು ಶಾಂತಮ್ಮ ಮಗನೊಂದಿಗೆ ಬೈಕ್ನಲ್ಲಿ ಬಂದರು. ಬಹಳ ಮರ್ಯಾದೆಯಿಂದ ಬರಮಾಡಿಕೊಂಡ ಶಾಸ್ತ್ರಿಗಳು, ಏನಪ್ಪಾ ಅರ್ಜುನ, ನನ್ನ ಜ್ಞಾಪಕ ಇದೆಯಾ ಅಂತ ಒಳಗೆ ಕರೆದುಕೊಂಡು ಹೋದರು.
ಮನೆ ಚಿಕ್ಕದು, ಏನೆಂದುಕೊಳ್ಳಬೇಡಿ ಅಂತ ಹೇಳಿದ್ದ ಅವರ ಮಾತುಗಳನ್ನು ಕೇಳಿ ಶಾಂತಮ್ಮನವರು, ಶಾಸ್ತ್ರಿಗಳೇ, ಮನೆ ಚಿಕ್ಕದಾದರೇನು, ಮನಸ್ಸು ವಿಶಾಲವಾಗಿರಬೇಕು ಅಷ್ಟೆ. ಇವರಪ್ಪ ಬಹಳ ಕಷ್ಟಪಟ್ಟು ಇವನನ್ನು ಓದಿಸಿ ನಮಗೆ ಅಂತ ಒಂದು ನೆಲೆ ಮಾಡಿದರು. ಆದರೆ ಸುಖ ಅನುಭವಿಸೋ ವೇಳೆಗೆ ಅವರೇ ಶಾಂತಮ್ಮ ತಮ್ಮ ಸೆರಗಲ್ಲಿ ಕಣ್ಣೊರೆಸಿಕೊಂಡ್ರು. ನಾನು ಅಷ್ಟೇ ಶಾಂತಮ್ಮನವರೇ, ಇಲ್ಲಿಗೆ ಬಂದು ಪ್ರೈವೇಟ್ ಸ್ಕೂಲ್ನಲ್ಲಿ ಕನ್ನಡ ಮೇಷ್ಟ್ರಾಗಿ ಕೆಲಸಕ್ಕೆ ಸೇರಿ ಮಗಳನ್ನು ಮಗನನ್ನು ಓದಿಸಿದೆ. ಇತ್ತೀಚೆಗಷ್ಟೇ ಶಾರದೆಗೆ ಶುಗರ್ ಕಾಯಿಲೆ ಬಂತು. ಅದು ಬಂದಿದ್ದೇ ಅವಳು ತುಂಬ ಕೃಶಳಾಗಿ ಹಾಸಿಗೆ ಹಿಡಿದ್ಲು. ಒಂದು ತಿಂಗಳಿಗೆಲ್ಲ ನಮ್ಮನ್ನು ಬಿಟ್ಟು ಹೋಗೇ ಬಿಟ್ಲು. ಅವಾಗ್ಲಿಂದ ನಾನು ಮಗಳು ಮಗ ಅಷ್ಟೆ ಅಂದಿದ್ದು ಕೇಳಿ ಶಾಂತಮ್ಮನವರು, ಹೋದವರು ಪುಣ್ಯವಂತರು ಶಾಸ್ತ್ರಿಗಳೇ, ಇವನ ಮದುವೆ ಒಂದು ಆದರೆ ನಾನು ನೆಮ್ಮದಿಯಿಂದ ಕಣ್ಮುಚ್ಚಬಹುದು ಅಂದಿದ್ರು. ಅದನ್ನು ಕೇಳಿ ಅರ್ಜುನ ಮೆಲ್ಲಗೆ ತಾಯಿ ಕೈ ಅದುಮಿದ. ಇದನ್ನು ಗಮನಿಸಿದ ಶಾಸ್ತ್ರಿಗಳು, ಬಿಡಿ ಶಾಂತಮ್ಮ, ಒಳ್ಳೆ ಕಾಲ ಬಂದೇ ಬರುತ್ತೆ. ನನ್ನ ಮಗಳ ಬಗ್ಗೆ ನಾನೇ ಹೇಳಬಾರ್ದು, ಆದರೂ ಅವರಮ್ಮ ಹೋದ್ಮೇಲೆ ಇವಳೇ ನನ್ನ ತನ್ನ ತಮ್ಮನನ್ನ ಇಡೀ ಮನೆಯನ್ನ ಸಂಭಾಳಿಸ್ತಿದ್ದಾಳೆ. ಮನೆ ಎಲ್ಲ ಕೆಲಸ ತಾನೇ ಮಾಡ್ತಾ ಓದಿ ಮುಗಿಸಿ ಈಗಷ್ಟೇ ಸರ್ವಲ್ಯೂಷನ್ ಕಂಪನಿಯಲ್ಲಿ ಇಂಟರ್ನ್ಶಿಪ್ ಕೂಡ ಮುಗಿಸಿದ್ಲು. ಹೋದ ತಿಂಗಳಿನಿಂದ ಸಿ ಎಂ ಸಿ ಕಂಪನಿ ಸೇರಿದ್ದಾಳೆ. ಸರ್ವಲ್ಯೂಷನ್ ಹೆಸರು ಕೇಳಿದೊಡನೆ ಅರ್ಜುನ್ಗೆ ಆಶ್ಚರ್ಯವಾಯಿತು. ಆದರೂ ತೋರಗೊಡದೆ ಸುಮ್ಮನೆ ಕುಳಿತಿದ್ದ. ಶಾಂತಮ್ಮ ಹುಡುಗಿನ ನೋಡಬಹುದಲ್ವೇ ಅಂದರು. ಶಾಸ್ತ್ರಿಗಳು, ಲಕ್ಷ್ಮಣ ಅಕ್ಕನ ಕಾಫಿ ತರಕ್ಕೆ ಹೇಳು ಅಂದರು. ಸ್ವಲ್ಪ ಹೊತ್ತಿನಲ್ಲಿ ಕಾಫಿ ತಟ್ಟೆ ಹಿಡಿದು ನೀಲಿ ಬಣ್ಣದ ಸೀರೆಯುಟ್ಟು ಬಂದ ಹುಡುಗಿಯನ್ನು ನೋಡಿ ಶಾಂತಮ್ಮ, ಚೆನ್ನಾಗಿದ್ಯಾಮ್ಮ, ನೀನು ಚಿಕ್ಕವಳಿದ್ದಾಗ ನೋಡಿದ್ದು ಅಂತ ಕಾಫಿ ಲೋಟ ತಗೊಂಡ್ರು. ತನ್ನ ಮುಂದೆ ಕಾಫಿ ತಟ್ಟೆ ಹಿಡಿದ ಹುಡುಗಿಯನ್ನು ತಲೆ ಎತ್ತಿ ನೋಡಿದ ಅರ್ಜುನನಿಗೆ ಆಶ್ಚರ್ಯ ಕಾದಿತ್ತು. ಮುಂದೆ ಪೂರ್ಣಿಮಾ ಮುಗುಳ್ನಗುತ್ತಾ ನಿಂತಿದ್ದಳು. ಕಾಫಿ ಲೋಟ ತಗೊಂಡು ತಲೆ ತಗ್ಗಿಸಿ ಕುಳಿತ ಅರ್ಜುನ, ಶಾಂತಮ್ಮನವರೇ, ಹುಡುಗ ಹುಡುಗಿ ಮಾತಾಡೋದಾದ್ರೆ ನಮಗೇನೂ ಆಕ್ಷೇಪಣೆ ಇಲ್ಲ. ಮುಂದೆ ನೀವಿಬ್ರೇ ಜೊತೆಗಿರಬೇಕು. ಏನಮ್ಮ ಪೂರ್ಣಿಮಾ, ಏನಾದರೂ ಕೇಳೋದಿದ್ರೆ ಕೇಳಮ್ಮ ಅಂದಿದ್ರು. ಶಾಸ್ತ್ರಿಗಳು ಮಗಳನ್ನ ಅಟ್ಟದ ರೂಮಿಗೆ ಹೋಗಿ ಮಾತಾಡಬಹುದು ಅಂತ ಸೂಚಿಸಿದ್ರು. ಹೇಗಿದ್ದರೂ ತನ್ನನ್ನು ಬೇಡ ಅಂತಾಳೆ ಅಂದುಕೊಂಡೇ ಅಟ್ಟ ಏರಿದ ಅರ್ಜುನ. ರೂಮಿನಲ್ಲಿ ಪೂರ್ಣಿಮಾ ಅವನನ್ನು ನೋಡಿ ನಕ್ಕು ತಾನೇ ಮಾತನಾಡಲು ಮುಂದುವರಿಸಿದ್ಲು. ಸರ್, ನಿಮ್ಮ ಕಂಪನೀಲಿ ಕೆಲ್ಸಕ್ಕಾಗಿ ನಾನು ಇದನ್ನೆಲ್ಲ ಮಾಡಿದ್ದೀನಿ ಅಂದ್ಕೋಬೇಡಿ ಅಂತ ವ್ಯಂಗ್ಯ ನೋಡಿದಳು. ಅರ್ಜುನ, ಸಾರಿ ರೀ, ನಾನು ಹಿಂದೆ ಹೇಳಿದ ಮಾತು ನೀವಿನ್ನೂ ಮರ್ತಿಲ್ಲ ಅನ್ಸತ್ತೆ. ಆದರೆ ನನಗೆ ನೀವೇ ಹುಡುಗಿ ಅಂತ ನಿಜವಾಗ್ಲೂ ಗೊತ್ತಿರಲಿಲ್ಲ ಅಂತ ಗೊಣಗಿದ. ಅದಕ್ಕೆ ಅವಳು, ಗೊತ್ತಿದ್ರೆ ಬರ್ತಿರ್ಲಿಲ್ವಾ ಅಂದಳು.
ಇಲ್ಲ ಹಾಗಲ್ಲ ಅಂತ ತಡವರಿಸಿದ ಅವನನ್ನು ನೋಡಿ, ಆದರೆ ನನಗೆ ನೀವೇ ಅಂತ ಗೊತ್ತಿತ್ತು ಅಂದಿದ್ದನ್ನ ಕೇಳಿ ಅವನು ತಲೆಯೆತ್ತಿ ಅವಳ ಕಣ್ಗಳಲ್ಲಿ ನೋಡುತ್ತಾನೆ. ಅವಳು ಅವನನ್ನು ನೋಡಿ, ಏತಿ ಅಂದ್ರೆ ಪ್ರೇತಿ ಅನ್ನೋ ಮೊಂಡ ಆದರೂ ಒಳ್ಳೆಯವನು ನನ್ನ ಗಂಡ ಅಂತ ಉಸುರಿ ನಾಚಿ ಕೆಳಗೋಡಿದಳು. ಅವಳು ಹೇಳಿದ್ದನ್ನ ಕೇಳಿ ಮುಗುಳ್ನಕ್ಕು ಅವನು ಕೆಳಗೆ ಬಂದನು. ಮಗನ ಮುಖ ನೋಡಿದ ಶಾಂತಮ್ಮ ನೆಮ್ಮದಿಯ ಉಸಿರೆಳೆದು, ಶಾಸ್ತ್ರಿಗಳೇ, ಮುಂದಿನ ಮುಹೂರ್ತ ನೋಡಿ ಫೋನ್ ಮಾಡಿ ತಿಳಿಸುತ್ತೇನೆ. ನಿಮ್ಮ ಮಗಳು ಇನ್ನು ಮುಂದೆ ನಮ್ಮನೆ ಸೊಸೆ ಅಂದಿದ್ದನ್ನ ಕೇಳಿ ಆನಂದ ಭಾಷ್ಪ ಸುರಿಸಿದ್ದರು ಪುರುಷೋತ್ತಮ ಶಾಸ್ತ್ರಿಗಳು.